ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೆಶಾಯನು ಬರೆದ ಗ್ರಂಥ ಐವತ್ತ್ ಮೂರನೇ ಅಧ್ಯಾಯ ಐದನೆಯ ವಾಕ್ಯ, Isaiah chapter fifty three verse five. ನಮ್ಮ ದ್ರೋಹಗಳ ದೆಸೆಯಿಂದ ಅವನಿಗೆ ಗಾಯವಾಯಿತು, ನಮ್ಮ ಅಪರಾಧಗಳ ನಿಮಿತ್ತ ಅವನು ಜಜ್ಜಲ್ಪಟ್ಟನು, ನಮಗೆ ಸುಕ್ಷೇಮವನ್ನು ಉಂಟು ಮಾಡುವ ದಂಡನೆಯನ್ನು ಅವನು ಅನುಭವಿಸಿದನು, ಅವನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು. ಇಲ್ಲಿ ಯೇಸು ಸ್ವಾಮಿ ನಮಗಾಗಿ ಆತನು ಜಜ್ಜಲ್ಪಟ್ಟನು. ಆತನು ಶರೀರದಲ್ಲಿ ಮಾತ್ರ ಅಲ್ಲ, ತನ್ನ ಆತ್ಮದಲ್ಲಿ, ತನ್ನ ಮನಸ್ಸಿನಲ್ಲಿ, ತನ್ನ ಹೃದಯದಲ್ಲಿ ಆತನು ಜಜ್ಜಲ್ಪಟ್ಟನು. He was crushed. Not only his body but his soul was crushed. ನಾವು ಓದಿ ನೋಡುವಾಗ ಮತ್ತಾಯನು ಇಪ್ಪತ್ತಾರನೇ ಅಧ್ಯಾಯದಲ್ಲಿ ನಾವು ಅದನ್ನು ನೋಡಬಹುದು. ಯಾವ ರೀತಿಯಾಗಿ ಮೂವತ್ತೆಂಟನೇ ವಾಕ್ಯ ಮತ್ತಾಯನು ಇಪ್ಪತ್ತಾರು ಮೂವತ್ತೆಂಟಲ್ಲಿ ಹೇಳಲ್ಪಟ್ಟಿದೆ, ಆತನು ದುಃಖಪಟ್ಟು ಮನಗುಂದಿದವನಾದನು ಮತ್ತು ಅವನಿಗೆ ತನ್ನ ಪ್ರಾಣವು ಸಾಯುವಷ್ಟು ದುಃಖಕ್ಕೆ ಒಳಗಾಗಿದೆ ಎಂಬುದಾಗಿ ಯೇಸು ಸ್ವಾಮಿ ಹೇಳುತ್ತಾ ಇದ್ದಾರೆ. ಆದರೆ ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ. ಮನಗುಂದಿದೆ, ಅವರ ಮನಸ್ಸು ಮುರಿಯಲ್ಪಟ್ಟಿದೆ, ಜಜ್ಜಲ್ಪಟ್ಟಿದೆ, ಸಾಯುವಷ್ಟು ದುಃಖ. ಹಾಲೆಲೂಯ. ಅವರದಾಗಿದ್ದರೂ ಕೂಡ ಅವರು ಎಲ್ಲವನ್ನ ಸಹಿಸಿಕೊಂಡವರಾಗಿದ್ದಾರೆ. ನಮ್ಮ ಅಪರಾಧಗಳ ನಿಮಿತ್ತ, ನಮ್ಮ ದ್ರೋಹಗಳ ನಿಮಿತ್ತ ಅವರು ಜಜ್ಜಲ್ಪಟ್ಟರು, ಮನಗುಂದಿದರು, ದುಃಖಪಟ್ಟರು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಕೀರ್ತನೆ ಮೂವತ್ನಾಲ್ಕು ಹದಿನೆಂಟು ಹೇಳುತ್ತದೆ, ಅವರು ಮುರಿದ ಮನಸ್ಸಿನ ಹತ್ತಿರದಲ್ಲಿ ಇದ್ದಾರೆ, ಜಜ್ಜಲ್ಪಟ್ಟವರನ್ನ ತಪ್ಪಿಸುತ್ತಾರೆ, ಕಾಪಾಡುತ್ತಾರೆ ಎಂಬುದಾಗಿ ಅಲ್ಲಿ ವಾಕ್ಯ ದಾವೀದರಸರು ಹೇಳುತ್ತಾ ಇದ್ದಾರೆ. ಮುರಿದ ಮನಸ್ಸುಳ್ಳವರಿಗೆ ಯೆಹೋವನು ನೆರವಾಗುತ್ತಾರೆ, ಕುಗ್ಗಿ ಹೋದವರನ್ನ ಉದ್ಧಾರ ಮಾಡುತ್ತಾರೆ. ಕುಗ್ಗಿ ಹೋದವರನ್ನು, ಮನ ಮುರಿದವರನ್ನು ಉದ್ಧಾರ ಮಾಡುವುದಕ್ಕಾಗಿಯೇ ಯೇಸು ಸ್ವಾಮಿ ಮನಗುಂದಿದವರಾದರು. ಹಾಲೆಲೂಯ. ಆದ ಕಾರಣ ನಮ್ಮ ಕುಗ್ಗಿ ಹೋದ ಜೀವನ, ಮನಸ್ಸು ದೇವರಿಗೆ ಅರ್ಥವಾಗಲಿಕ್ಕೆ, ಅರ್ಥ ಮಾಡಿಕೊಳ್ಳುವುದಕ್ಕೆ ಅವರಿಗೆ ಸಾಧ್ಯವಾಗುತ್ತದೆ. ಹಾಲೆಲೂಯ. ಇವತ್ತು ಜಜ್ಜಲ್ಪಡುತ್ತಾ ಇದ್ದೀವಾ? ಪ್ರಾಬ್ಲಮಿಂದ ಜಜ್ಜಲ್ಪಡುತ್ತಾ ಇದ್ದೀವಾ? ಮನುಷ್ಯರಿಂದ ಜಜ್ಜಲ್ಪಡುತ್ತಾ ಇದ್ದೀವಾ? ದೇವರದನ್ನು ಬಲ್ಲವರಾಗಿದ್ದಾರೆ. ಅವರಿಗೆ ಅರ್ಥವಾಗುತ್ತದೆ ಆ ಒಂದು ಭಾವನೆ, ಆ ಒಂದು ನೋವು, ಆ ಒಂದು ಸಂಕಟ. ಯೇಸುವಿನ ಈ ಸಂಕಟವನ್ನು ತಿಳಿದವನಾಗಿಯೇ ಪೌಲನು ಹೇಳುತ್ತಾ ಇದ್ದಾನೆ. ಎರಡು ಕೊರಿಂಥದವರು ನಾಲ್ಕನೇ ಅಧ್ಯಾಯ ಎಂಟು ಒಂಬತ್ತು ವಾಕ್ಯವನ್ನು ಓದಿ ನೋಡುವಾಗ, Second Corinthian four eight and ನೈನ್ನಲ್ಲಿ ನಾವು ನೋಡುವಾಗ ಪೌಲನು ಗಂಭೀರವಾಗಿ ಹೇಳುತ್ತಾ ಇದ್ದಾನೆ, ಎಲ್ಲ ವಿಧವಾಗಿಯೂ ನಾವು ಹಿಂಸೆಗೆ ಒಳಗಾದರೂ, ನಾವು ಜಜ್ಜಲ್ಪಡುವುದಿಲ್ಲ. From all sides we are persecuted, but we are not crushed. Hallelujah. ಹೇಗೆ ಸಾಧ್ಯ ಆಯಿತು ಇದನ್ನು ಅರಿಕೆ ಮಾಡುವುದಕ್ಕೆ? ಇಷ್ಟು ಧೈರ್ಯವಾಗಿ ಪೌಲನು ಸಾಕ್ಷಿಯಾಗಿ ಹೇಳುವ ಕಾರ್ಯ ಏನು? ಎಲ್ಲ ಸರ್ವ ವಿಧದಲ್ಲಿಯೂ ನಾವು ತಳ್ಳಲ್ಪಟ್ಟೆವು, ನಿರಾಕರಿಸಲ್ಪಟ್ಟೆವು, ದೊಬ್ಬಲ್ಪಟ್ಟೆವು, but we are not destroyed, we are not crushed. Why? Because Jesus was crushed. ನಮಗಾಗಿ ಯೇಸು ಸ್ವಾಮಿ ಅವರು ಜಜ್ಜಲ್ಪಟ್ಟರು. ಆದ ಕಾರಣನೇ ಇವತ್ತು ನಾವು ಜಜ್ಜಲ್ಪಡುವುದಿಲ್ಲ, ಜಜ್ಜಲ್ಪಡಬೇಕಾದ ಅವಶ್ಯಕತೆ ಇಲ್ಲ. ಜಜ್ಜಲ್ಪಡಲು ದೇವರು ಬಿಟ್ಟುಕೊಡುವುದಿಲ್ಲ. ಹಾಲೆಲೂಯ. ಸೊ ನಾವು ಕೂಡ ಧೈರ್ಯ ಹೊಂದಿಕೊಳ್ಳೋಣ, ಇದನ್ನು ಮರೆಯಬಾರದು. ಈ ದಿನಗಳು ಮುಗಿದ ನಂತರ, ಈಸ್ಟರ್ ಹಬ್ಬ ಮುಗಿದ ನಂತರ ನಾವು ಇದನ್ನೆಲ್ಲ ಮರೆಯಬಾರದು. ದೇವರು ನಮಗಾಗಿ ನಮ್ಮ ಮೇಲೆ ಇಟ್ಟಿರುವ ಪ್ರೀತಿಯನ್ನು ಸದಾ ನೆನಪು ಮಾಡಿಕೊಂಡು ಆತನಿಗೆ ಪ್ರಿಯವಾದ ಮಕ್ಕಳಾಗಿ ಜೀವಿಸಬೇಕು. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ದೇವರ ಕೈಯಲ್ಲಿ ನಮ್ಮ ಜೀವನ, ನಮ್ಮ ಕುಟುಂಬವನ್ನು, ಮಕ್ಕಳನ್ನು ಒಪ್ಪಿಸಿಕೊಡೋಣ. ದೇವರೇ, ಸರ್ವ ವಿಧದಲ್ಲಿ ಇವತ್ತು ನಾವು ಕುಗ್ಗಿಸಲ್ಪಟ್ಟರು ನಾವು ಜಜ್ಜಲ್ಪಡುವುದಿಲ್ಲ ಸ್ವಾಮಿ. ಲಾರ್ಡ್, ತಳ್ಳಲ್ಪಟ್ಟರು ನಾವು ನಾಶವಾಗುವುದಿಲ್ಲ. ಯಾಕಂದರೆ ನೀನು ನಮ್ಮ ಜಾಗದಲ್ಲಿ ಜಜ್ಜಲ್ಪಟ್ಟೆ ಸ್ವಾಮಿ. ನಮ್ಮ ಅಪರಾಧಗಳ ನಿಮಿತ್ತ, ನಮ್ಮ ದ್ರೋಹಗಳ ನಿಮಿತ್ತ ನೀನು ಕುಗ್ಗಿಸಲ್ಪಟ್ಟೆ. ಆದರೂ ನೀನು ಎದ್ದು ಬಂದೆ, ಎಲ್ಲವನ್ನ ಗೆದ್ದು ಬಂದೆ ಸ್ವಾಮಿ. ಅದೇ ರೀತಿಯಾಗಿ ನಾವು ಗೆಲ್ಲುವೆವು ಎಂಬ ಭರವಸೆಗಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಯೇಸು ಯೇಸುವಿನ ನಾಮದಲ್ಲಿ ನಾನು ನಿಮ್ಮನ್ನು ನೋಡಿ ಹೇಳುವ ಕಾರ್ಯ ಏನು ಗೊತ್ತಾ? ನಾವೆಲ್ಲರೂ ಯೇಸುವಿನ ತ್ಯಾಗ, ಮರಣ, ಬಾಧೆ, ನೋವು, ಸಂಕಟ, ಮರಣಕ್ಕೆ ಸರಿಸಮವಾದ ದುಃಖ ಯೇಸು ಸ್ವಾಮಿಗೆ ಬಂತು. ಅವನ ಆತ್ಮದಲ್ಲಿ ದುಃಖ, ಮನಗುಂದಿ ಹೋದನು, ದುಃಖಪಟ್ಟನು. ಅದನ್ನೆಲ್ಲ ನಾವು ಮರೆಯದೆ ಸದಾ ನೆನಪಿನಲ್ಲಿಟ್ಟುಕೊಂಡು ನಮ್ಮ ದುಃಖ, ನಮ್ಮ ಭಾರವನ್ನು ಕೂಡ ದೇವರು ನಮಗೆ ಅರ್ಥ ಮಾಡಿಕೊಳ್ಳುವ ದೇವರಾಗಿದ್ದಾರೆ, ಅದರಿಂದ ನಮ್ಮನ್ನು ಪಾರು ಮಾಡುವ ದೇವರಾಗಿದ್ದಾರೆ ಎಂಬುದಾಗಿ ನಾವು ಮರೆಯಬಾರದು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.